ಹಾಯ್ ಎಲ್ರಿಗೂ ನಮಸ್ಕಾರ. ಅಂದ ಹಾಗೆ ಕಿಚ್ಚ ಫೋರ್ಟಿ ಸೆವೆನ್ ಅಪ್ಡೇಟ್ಸ್ ಕೊಡದೆ ತುಂಬ ದಿನ ಆಯ್ತಲ್ಲ. ಎಸ್, ಇವತ್ತು ಸೂಪರ್ ಡೂಪರ್ ಅಪ್ಡೇಟ್ಸ್ ಜೊತೆ ಬಂದಿದ್ದೇನೆ. ಟಾಪಿಕ್ ನೋಡೋ ಮುಂಚೆ ನೀವು ಬಂದು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಕಿಚ್ಚ ಬಾಸ್ ಲೇಟೆಸ್ಟ್ ಸುದ್ದಿ ಬರ್ತಾ ಇರುತ್ತೆ, ಫಾಲೋ ಮಾಡಿ ಗೈಸ್. ಎಸ್, ಸದ್ಯಕ್ಕೆ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ದರ್ಶನ್, ಪ್ರಥಮ್, ರಮ್ಯಾ ವಿಚಾರದಲ್ಲಿ ಬೆಂಕಿ ಹತ್ತಿ ಉರಿತಿದೆ. ಆದರೆ ನಮ್ಮ ಕಿಚ್ಚ ಸುದೀಪ್ ಅವರು ಮಾತ್ರ ಆರಾಮಾಗಿ ಕೆಲಸ ಮಾಡ್ತಿದ್ದಾರೆ. ಚೆನ್ನೈನಲ್ಲಿ ಕಳೆದ ಮೂರು ವಾರಗಳಿಂದ ಸತತವಾಗಿ ಕಿಚ್ಚ ಫೋರ್ಟಿ ಸೆವೆನ್ ಸಿನಿಮಾದ ಶೂಟಿಂಗ್ ಮಾಡ್ತಾ ಕನ್ನಡ ಚಿತ್ರರಂಗದ ಒಬ್ಬ ರೆಸ್ಪಾನ್ಸಿಬಿಲಿಟಿ ವ್ಯಕ್ತಿಯಾಗಿ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಕಿಚ್ಚ ಫೋರ್ಟಿ ಸೆವೆನ್ ಸಿನಿಮಾದ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ಮೊದಲಿಗೆ ಕಿಚ್ಚ ಫೋರ್ಟಿ ಸೆವೆನ್ ಟೈಟಲ್ನ ಕಿಚ್ಚ ಸುದೀಪ್ ಅವರ ಬರ್ತ್ಡೇಗೆ ರಿವೀಲ್ ಮಾಡ್ತಾರೆ. ಆ ಒಂದು ದಿನ ಕಿಚ್ಚ ಫ್ಯಾನ್ಸ್ಗೆ ಹಬ್ಬದ ದಿನ ಅಂದ್ರೆ ಖಂಡಿತ ತಪ್ಪಲ್ಲ. ಊರು ಊರುಗಳಲ್ಲಿ ತುಂಬಾನೇ ಜೋರಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಹಾಗಾಗಿ ಕಿಚ್ಚ ಫೋರ್ಟಿ ಸೆವೆನ್ ಸಿನಿಮಾದ ಕಡೆಯಿಂದ ಒಂದು ಟೀಸರ್ ಮೂಲಕ ಟೈಟಲ್ ರಿವೀಲ್ ಮಾಡ್ತಾರೆ. ರೀಸೆಂಟ್ ವಿಡಿಯೋದಲ್ಲಿ ಈ ಸಿನಿಮಾದ ಕಾಸ್ಟ್ ಅಂಡ್ ಕ್ರೂ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ಹೇಳಿದ್ದೆ. ಆದ್ರೆ ಇದೀಗ ಈ ಒಂದು ಸಿನಿಮಾಗೆ ದೊಡ್ಡ ದೊಡ್ಡ ಕಲಾವಿದರು ಆಡ್ ಆಗ್ತಿದ್ದಾರೆ. ಎಸ್, ಒಬ್ರು ಫೈನೆಸ್ಟ್ ಆಕ್ಟರ್, ಇವರು ಮಗಧೀರ ಸಿನಿಮಾದ ಖಡಕ್ ವಿಲನ್ ದೇವ್ ಸಿಂಗ್ ಗಿಲ್ ಇದೀಗ ಕಿಚ್ಚನ ಜೊತೆ ಫೈಟ್ ಮಾಡಲಿದ್ದಾರೆ. ಒಂದು ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡ್ತಿದ್ದಾರೆ ಅಂತ ಸುದ್ದಿ ಇದೆ. ಅದೇ ರೀತಿ ಮತ್ತೊಬ್ರು ಹೊಸ ಕಲಾವಿದರು ಅಭಿಷೇಕ್ ಜಾರ್ಜ್ ಅಂತ. ಇವರ ರೀಸೆಂಟ್ ಸಿನಿಮಾ ಬಂದು ಕ್ಯಾಪ್ಟನ್ ಮಿಲ್ಲರ್. ಇವರು ಕೂಡ ಒಂದು ಪ್ರಾಮಿನೆಂಟ್ ರೋಲ್ ಮಾಡ್ತಾರೆ ಕಿಚ್ಚ ಫೋರ್ಟಿ ಸೆವೆನ್ ನಲ್ಲಿ. ಇವರಿಬ್ಬರ ಪೋರ್ಷನ್ ಇನ್ನೇನು ಮುಂದಿನ ವಾರದಲ್ಲಿ ಶೂಟಿಂಗ್ ಶುರುವಾಗಲಿದೆ ಅಂತ ಮಾಹಿತಿ ಸಿಕ್ಕಿದೆ. ಕಿಚ್ಚ ಫೋರ್ಟಿ ಸೆವೆನ್ ಮೊದಲ ಶೆಡ್ಯೂಲ್ ಕಂಪ್ಲೀಟ್ ಆಗಿದೆ. ಇವಾಗ ಶಾರ್ಟ್ ಬ್ರೇಕ್ ತಗೊಂಡು ಮುಂದಿನ ವಾರದಲ್ಲಿ ಮತ್ತೊಮ್ಮೆ ಹೊಸ ಸೆಟ್ಗೆ ಹೆಜ್ಜೆ ಇಡ್ತಾರೆ ಕಿಚ್ಚ ಸುದೀಪ್ ಹಾಗೂ ವಿಜಯ ಕಾರ್ತಿಕೇಯ ಟೀಮ್. ಒಂದಂತೂ ಸತ್ಯ, ಮ್ಯಾಕ್ಸ್ ಕಿನ ಡಬಲ್ ಮಜಾ ಇರುತ್ತೆ ಈ ಕಿಚ್ಚ ಫೋರ್ಟಿ ಸೆವೆನ್ ಸಿನಿಮಾ. ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ಎಲ್ಲ ಫ್ಯಾನ್ಸ್ ಪೇಜ್ಗಳಿಗೆ ಶೇರ್ ಮಾಡಿ. ಒಟ್ನಲ್ಲಿ ಬ್ಲಾಸ್ಟಿಂಗ್ ವ್ಯೂಸ್ ಬರಬೇಕಷ್ಟೇ.